ಪರಮ ಪೂಜ್ಯರಿಗೂ ಎಲ್ಲ ವೈದ್ಯ ಬಂಧುಗಳಿಗೂ ಶಂಭುಲಿಂಗೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ನಾವೆಲ್ಲ ಪಾರಂಪರಿಕ ವೈದ್ಯರುಗಳು ಎಲ್ಲ ಒಟ್ಟುಗೂಡಿ ತರಬೇತಿಗೋಸ್ಕರ ಇಲ್ಲಿ ಸೇರಿದ್ದಾರೆ. ಇದು ಭಾರತೀಯ ಗುರು ಪರಂಪರೆ ಅಂತೇಳಿ ಇದು ಅಳಿವಿನಂಚಿನಲ್ಲಿ ಇರುವಂಥ ಗಿಡಮೂಲಿಕೆ ವೈದ್ಯರುಗಳನ್ನು ಎಲ್ಲ ಕಡೆ ಗುರುತಿಸಿ ಅದನ್ನು ಮುನ್ನೆಲೆಗೆ ತರಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಭಾರತೀಯ ಗುರು ಪರಂಪರೆಯ ಅಧ್ಯಕ್ಷರಾದ dg ravikumar ಅವರ ನೇತೃತ್ವದಲ್ಲಿ ನಮ್ಮ ಮಂಡ್ಯ ಪಾರಂಪರಿಕ ಇದು ವನಮೂಲಿಕಾ ಗ್ರಾಮೀಣ ವನಮೂಲಿಕಾ ಚಿಕಿತ್ಸಕರ ತಂಡದಿಂದ ತರಬೇತಿ ಶಿಬಿರವನ್ನು ಮಹಾ ಸ್ವಾಮೀಜಿ ಷಡಕ್ಷರಾನಂದ ಬಾಲಕ ಸ್ವಾಮೀಜಿಯವರ ಆಶ್ರಮದಲ್ಲಿ 3 ದಿನಗಳ ಕಾರ್ಯಾಗಾರದ ಮೂಲಕ ಹಮ್ಮಿಕೊಂಡಿದ್ವು. ಇದು ಈ ಒಂದೇ ಮಠಕ್ಕೆ ಸೀಮಿತವಾಗೋದಿಲ್ಲ. ಸ್ವಾಮೀಜಿಗಳ ನೇತೃತ್ವದಲ್ಲಿ ಪ್ರತಿಯೊಂದು ಮಠಗಳಲ್ಲೂ ಕೂಡ ನಾವು ಈ ಥರ ಜನಜಾಗೃತಿಯನ್ನು ತರುವುದಕ್ಕಾಗಿ ಆಶ್ರಮಗಳ ಸಹಯೋಗದಿಂದ ಮತ್ತು ಅಲ್ಲಿ ಪುಣ್ಯಕ್ಷೇತ್ರಗಳ ಇದನ್ನು ಕೂಡ ಜನರಿಗೆ ಮಾಹಿತಿಯನ್ನು ನೀಡುವ ಸಲುವಾಗಿ ಮತ್ತು ಪ್ರತಿ ತಿಂಗಳಲ್ಲೂ ಕೂಡ ತರಬೇತಿ ಮತ್ತು ಶಿಬಿರಗಳ ಮೂಲಕ ಇದನ್ನು ಜಾಗೃತಿಯನ್ನು ಜನಗಳಲ್ಲಿ ಮೂಡಿಸೋದಕ್ಕೆ ನಾವುಗಳೆಲ್ಲ ತಂಡಗಳು ಸೇರಿದ್ದೀವಿ. ಇದು ಜನಗಳ ಸಹಕಾರಗಳು ಮತ್ತು ಇದು ಇನ್ನು ಮುಂದಿನ ದಿನಗಳು ಕೂಡ ಬೇಕಾಗುತ್ತೆ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಭಾರತೀಯ ಗುರುಪಾರಂಪರಿಕ ವೈದ್ಯ ಪರಿಷತ್ತು ಮತ್ತು ಮಂಡ್ಯ ಜಿಲ್ಲೆ ವನಮೂಲಿಕಾ ವೈದ್ಯ ಪರಿಷತ್ತಿಂದ ನಾವು ಇವತ್ತು ಇಲ್ಲಿ ಈ ಚಿಲುಕವಾಡಿ ಬೆಟ್ಟದಲ್ಲಿ 3 ದಿನಗಳ ಕಾಲ ಒಂದು ಶಿಬಿರವನ್ನು, ಅಂದರೆ ನಾಡಿ ಶಾಸ್ತ್ರ ಯಾವ ರೀತಿ ಕಲಿಯಬೇಕು ಅನ್ನೋ ಒಂದು ಶಿಬಿರವನ್ನು ಏರ್ಪಾಟು ಮಾಡಿದ್ದೀವಿ. ಇದು ಚಿಲುಕವಾಡಿ ಬೆಟ್ಟ. ಬಹು ಇಲ್ಲಿ ಇರ್ತಕ್ಕಂಥ ಶಂಭುಲಿಂಗೇಶ್ವರನ ದೇವಸ್ಥಾನದಲ್ಲಿ ತುಂಬ ಅದ್ಭುತವಾದ ಪವಾಡಗಳು ನಡೀತವೆ ಅಂತೇಳಿ ಗುರುಗಳ ಮುಖೇನ ತಿಳಿದಿದ್ದೇವೆ. ಇಲ್ಲಿರ್ತಕ್ಕಂಥ ನಿಜಗುಣ ಮಹಾಸ್ವಾಮಿಗಳಿಂದ ಹಿಡಿದು ಇಲ್ಲಿಯವರೆಗೂ ತುಂಬ ಅದ್ಭುತವಾದ ಒಂದು ಕವನಗಳಾಗ್ಬೋದು, ಒಂದು ವಚನಗಳಾಗಬಹುದು, ಈ ರೀತಿಯಾಗಿ ಕೊಟ್ಕೊಂಡು ಬಂದಿರತಕ್ಕಂಥ ಒಂದು ನಿಜಗುಣ ಪರಂಪರೆ ಏನಿದೆಯೋ ಇವತ್ತು ಶಾಸ್ತ್ರಬದ್ಧವಾಗಿ ಇರ್ತಕ್ಕಂಥ ಶಾಸ್ತ್ರಗಳ ಅಧಿಪತಿಗಳು ಅಂತಲೂ ತಿಳಿಬೋದು. ಅಂತ ಒಂದು ಅದ್ಭುತವಾಗಿರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಇವತ್ತು ನಾವು 3 ದಿನಗಳ ಕಾಲ ಒಂದು ಶಿಬಿರವನ್ನು ಹಮ್ಮಿಕೊಂಡು ಇಲ್ಲಿರ್ತಕ್ಕಂಥ ನೆರೆದಿರ್ತಕ್ಕಂಥ ಈ ವೈದ್ಯರುಗಳಿಗೆ ಯಾವ ರೀತಿ ನಾಡಿ ಚಿಕಿತ್ಸೆ ಮಾಡಬೇಕು, ಅಂದ್ರೆ ನಾಡಿ ಹಿಡಿದ್ರೆ ಯಾವ ಯಾವ ರೋಗಗಳನ್ನ ನಾವು ಗುರ್ತಿಡಿಬಹುದು ಅನ್ನೋದನ್ನ 3 ದಿನಗಳ ಕಾಲ ಶಿಬಿರವನ್ನು ಹಮ್ಮಿಕೊಂಡಿದ್ದೆವು. ಆ ಒಂದು ಕಾರಣದಿಂದ ಈ ಕ್ಷೇತ್ರದ ಮಹಿಮೆಯನ್ನು ನಮ್ಮ ಗುರುಗಳು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ತುಂಬಾ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ ಇದೆ ಸ್ಥಾನದಲ್ಲಿದೆ ಅಂತೇಳಿ ಬಹಳಷ್ಟು ಜನಗಳಿಗೆ ನಾನು ತಿಳಿಸ್ತಾ ಇದ್ದೇನೆ. ಅದೇ ರೀತಿ ಯಾರಿಗಾದ್ರೂ ಸಮಸ್ಯೆಗಳು ಇರ್ತಕ್ಕಂಥವರು ಬಂದಾಗ ಅಮ್ಮನವರ ಒಂದು ಆಶೀರ್ವಾದದಿಂದ ನಿಮ್ಮ ಆಗು ಹೋಗುಗಳು ಆಗುತ್ತಾ ಇಲ್ವಾ ಅನ್ನೋದು ಯಾವ ರೀತಿ ಆಕೆ ಆಶೀರ್ವಾದ ಮಾಡ್ತಾಳೆ ಅನ್ನೋದನ್ನು ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಿಮ್ಮ ಇಚ್ಛಾಶಕ್ತಿಗೆ ಏನೇನ್ ಬೇಕು, ಅಕಸ್ಮಾತ್ ನಿಮ್ಮ ಕೆಲಸ ಕಾರ್ಯಗಳಾಗಬೇಕು ಅಂತ ಕೆಲವರಿಗೆ ಅನಿಸ್ತದೆ, ಈ ಕೆಲಸ ಮಾಡೋದ ಬೇಡವಾ, ಮಾಡೋದ ಬೇಡವಾ ಅಂತ ಅಡ್ಗೋಡೆ ಮೇಲೆ ದೀಪ ಇಟ್ಕೊಂಡು ಕೂತಿರ್ತಾರೆ. ಅಂತವ್ರು ಯಾರಾದ್ರೂ ಇದ್ರೆ ಈ ಕ್ಷೇತ್ರಕ್ಕೆ ಬಂದಾಗ ಅಮ್ಮನವರ ಆಶೀರ್ವಾದದಿಂದ ನಿಮ್ಮ ಒಂದು ದೃಢ ನಿರ್ಧಾರಕ್ಕೆ ಒಂದು ಹೂವ ಕೊಡ್ತಾರೆ. ಅದನ್ನ ನೀವು ತಗೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನ ಮುಂದುವರಿಸ್ಕೊಂಡು ಹೋಗ್ಬೋದು. ಅದೇ ರೀತಿ ಈ ನಾವು ಮಾಡಿರ್ತಕ್ಕಂಥ ಈ ಶಿಬಿರನೂ ಅಷ್ಟೇ, ಈ ಒಂದು ಕ್ಷೇತ್ರನೇ ಅಲ್ಲದೆ ಅಕ್ಕಪಕ್ಕ ಇರ್ತಕ್ಕಂಥ ಕ್ಷೇತ್ರಗಳಲ್ಲೂ ಎಲ್ಲೆಲ್ಲಿ ಯಾವ್ಯಾವ ಮಠಗಳಿದಾವೋ ಅಲ್ಲಿನ ಸ್ಥಳ ಪುರಾಣಗಳಾಗಬಹುದು, ಸ್ಥಳೀಯವಾಗಿರ್ತಕ್ಕಂಥ ಶಕ್ತಿ, ಭಗವಂತನ ಒಂದು ಇಚ್ಛಾಶಕ್ತಿ ಪ್ರತಿಯೊಂದಕ್ಕೂ ಅನುಗುಣವಾಗಿರ್ತಕ್ಕಂಥ ಮಠಗಳು ಯಾವ್ಯಾವ ಇದಾವೋ ಎಲ್ಲಾ ಕ್ಷೇತ್ರಗಳಲ್ಲೂ ಒಂದೊಂದು ನಮ್ಮ ಶಿಬಿರಗಳನ್ನು ಆಯೋಜನೆ ಮಾಡಿಕೊಂಡು ಜನಗಳಿಗೆ ಗುರುತುಪಡಿಸ್ಬೇಕು ಅಂತೇಳಿ ನಾವೊಂದು ಉದ್ದೇಶನ ಇಟ್ಕೊಂಡು ಮುಂದುವರಿತಾ ಇದ್ದೀವಿ. ಕರ್ನಾಟಕದ ಎಲ್ಲಾ ಜನಗಳು ಸದುಪಯೋಗ ಪಡಿಸ್ಕೋಬೇಕು ಅಂತ ತಿಳಿಸ್ತಾ ಈ ಒಂದು ವಿಡಿಯೋನ ಜನಗಳಿಗೆ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ಮೂಲ ಶಂಭುಲಿಂಗೇಶ್ವರ ದೇವಸ್ಥಾನ, shambulinga ಒಡಮೂಡಿರ್ತಕ್ಕಂತಹ ಈಶ್ವರ ಲಿಂಗ ಇದು ಸ್ಥಾಪಿತ ಲಿಂಗವಲ್ಲ. ಇದು ನಿಜಗುಣರ ನಂತರದಲ್ಲಿ ಈ ಕ್ಷೇತ್ರಕ್ಕೆ ಹೆಚ್ಚಿನ ಮಹತ್ವ ಸಿಕ್ತು. ನಿಜಗುಣರು ತಮ್ಮ ಕೃತಿಗಳನ್ನೆಲ್ಲ ಈ ಅಂಕಿತ ನಾಮದಲ್ಲಿ ಶಂಭುಲಿಂಗೇಶ್ವರ, shambulinga, shambulinga ಅನ್ನೋಂಥ ಅಂಕಿತ ನಾಮದಲ್ಲೇ ತಮ್ಮ ಕೃತಿಗಳನ್ನೆಲ್ಲ ರಚನೆ ಮಾಡೋದ್ರಿಂದ ಆಧ್ಯಾತ್ಮಿಕವಾಗಿ ಅವ್ರು ಕೊಟ್ಟಿರ್ತಕ್ಕಂತಹ ಕೃತಿಗಳು ಅತ್ಯಂತ ಮೇಲ್ಮಟ್ಟದ ಶರಣರ ನಂತರದಲ್ಲಿ, ಬಸವಾದಿ ಶರಣರ ನಂತರದಲ್ಲಿ 15ನೇ ಶತಮಾನದಲ್ಲಿ ಇದನ್ನು ಅಂಕಿತ ಬಸವಾದಿ ಪ್ರಮಥರು ಹೇಗೆ ಒಂದೊಂದು ಅಂಕಿತ ನಾಮವನ್ನು ಇಟ್ಟುಕೊಂಡು ತಮ್ಮ ಕೃತಿಗಳನ್ನು, ವಚನಗಳನ್ನು ರಚನೆ ಮಾಡಿದ್ದಾರೋ ಅದೇ ರೀತಿಯಾಗಿ ಶಂಭುಲಿಂಗರು ಈ ಕ್ಷೇತ್ರದಲ್ಲಿ ತಮ್ಮ ಆಧ್ಯಾತ್ಮಿಕವನ್ನು ಜೀವನ ಕಳೆದು ಅವರ ಮನೆಯ ಕುಲದೇವರು ಅಂತಾರೆ, ಮನೆ ದೇವರು ಅಂತಾರಲ್ಲ, ಅದು ಇದು ಅವರ ಮನೆ ದೇವರು.
ಮನೆ ದೇವರು,
ಅವರ ಆಧ್ಯಾತ್ಮಿಕದಲ್ಲಿ ಮತ್ತು ಸಾಹಿತ್ಯದಲ್ಲಿ, ಆಧ್ಯಾತ್ಮಿಕ ಸಾಹಿತ್ಯದಲ್ಲಿ ಮೇಲ್ಮಟ್ಟದ ಸಾಧನೆಯನ್ನು ಮಾಡಿದ್ದರಿಂದ ಅವರು ಮಾಡಿರ್ತಕ್ಕಂತಹ ಸಾಧನೆ ಮತ್ತು ಅವರ ಅನುಭವಗಳನ್ನು ಕೃತಿ ರೂಪದಲ್ಲಿ ಕೊಡಬೇಕಾದಾಗ ಇದು ಅವರ ಮನೆ ದೇವರಾದ್ದರಿಂದ ಇವರ ಅಂಕಿತ ನಾಮವನ್ನೇ ಇಟ್ಟುಕೊಂಡು, ಶಂಭುಲಿಂಗನ ಅಂಕಿತ ನಾಮವನ್ನೇ ಇಟ್ಟುಕೊಂಡು ಅವರು ತಮ್ಮ ಕೃತಿಗಳನ್ನೆಲ್ಲ ರಚನೆ ಮಾಡಿದ್ದಾರೆ. ಗುರು shambulinga, shambulinga ಅಂತಲೇ ಅವರು ಹೇಳ್ಕೊಂಡು ಹೋಗ್ತಾರೆ. ಇವರು ಅವರ ಆರಾಧ್ಯ ಮಾಡಿರ್ತಕ್ಕಂಥ ಅವ್ರು ನಿಜಗುಣರು ಇಲ್ಲಿಯ ಗಾಳಿಪುರ ಅಂತ ಇದೆ, ಅಲ್ಲಿ ರಾಜರಾಗಿದ್ದಂಥವ್ರು, ಒಂದು ಸಣ್ಣ ರಾಜಮನೆತನ ಅವ್ರದ್ದು. ಅಲ್ಲಿಂದ ಬಿಟ್ಟು ತಮ್ಮ ಲೌಕಿಕ ಜೀವನವನ್ನು ಬಿಟ್ಟು ಈ ಕ್ಷೇತ್ರದಲ್ಲಿ ಶಂಭುಲಿಂಗದ ಆಶೀರ್ವಾದ ಮತ್ತು ಅವರ ಕೃಪೆಯಿಂದಾಗಿ ಇಲ್ಲೇ ಬಂದು ತಮ್ಮ ಕೊನೆ ಜೀವನವನ್ನೆಲ್ಲ ಕಳೀತಾರೆ. ಅದು ಆಧ್ಯಾತ್ಮಿಕ ಜೀವನವನ್ನು ಇಲ್ಲಿ ಕಳೆದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು, ಆಧ್ಯಾತ್ಮಿಕವಾದಂಥ ಯೋಗಕ್ಕೆ ಹೆಚ್ಚಿನ ರೀತಿಯಲ್ಲಿ ಹೇಳ್ಬೇಕಾದ್ರೆ ಯೋಗಕ್ಕೆ ಅವರು ಕೊಟ್ಟಿರ್ತಕ್ಕಂತಹ ಶಾಸ್ತ್ರಗಳು ಹೆಚ್ಚಿನ ಒಂದು ಮಹತ್ವವನ್ನು ಕೊಟ್ಟಿದೆ, ಹೆಚ್ಚಿನ ಬೆಳಕನ್ನು ಸಮಾಜಕ್ಕೆ ಬೀರಿದೆ. ಮುಕ್ತಿ ಪಡ್ಕೊಳ್ಳೋದಕ್ಕೆ ಶಿವಯೋಗದ ಮುಖಾಂತರ ಎಲ್ಲ ಯೋಗಗಳ ಬಗ್ಗೆಯೂ ಅವರು ಹೇಳಿದ್ದಾರೆ. ಅಂತಿಮವಾಗಿ ಶಿವಯೋಗಕ್ಕೆ ತಂದು ನಿಲ್ಲಿಸ್ತಾರೆ. ಅವರು ಜ್ಞಾನಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾರೆ. ಇವರ ಸಮಕಾಲೀನರಾಗಿ ಮುಪ್ಪಿನ ಷಡಕ್ಷರಿಗಳು ಅಂತ ಇದೇ ಕ್ಷೇತ್ರದಲ್ಲಿ ಇದ್ದರು. ಯರಗಂಬಳ್ಳಿ ಅಂತ ಇದೆ, ಅಲ್ಲಿ ಅವರ ಗದ್ಗೆ ಇದೆ. ಅವರು ಮಠಾಧೀಶರಾಗಿ ಇದ್ದಂಥವ್ರು ಅವರು ಮುಪ್ಪಿನ ಷಡಕ್ಷರಿಯವರು. ಇವರು ನಿಜಗುಣರು ಸಂಸಾರದಿಂದ ಬಂದು ಇಲ್ಲಿ ತಮ್ಮ ಜೀವನವನ್ನು ಕಳೀತಾರೆ. ನಿಜಗುಣರ ಬಗ್ಗೆ ಅಪಾರವಾದಂತಹ ಗೌರವ, ಭಕ್ತಿ ಇರುತ್ತೆ ಅವರಿಗೆ. ಅವರು ಇದು ಮೂಲ ದೇವ. ನಂತರದಲ್ಲಿ ನಾವು ಮೊದಲೇ ಹೇಳಿದ ಹಾಗೆ ಅಮ್ಮನವ್ರದ್ದು ಅವ್ರ ಕಾಲದಲ್ಲಿ ಪ್ರತಿಷ್ಠಾಪನೆ ಆಗುತ್ತೆ, ಒಡಮೂಡಿರ್ತದೆ, ಪ್ರತಿಷ್ಠಾಪನೆ ಅಲ್ಲ ಒಡಮೂಡುತ್ತೆ. ಅದನ್ನು ಅವರು ಆರಾಧ್ಯವಾಗಿ ಪೂಜೆ ಮಾಡ್ತಾರೆ. ಈಗಲೂ ಸಹ ಮನೆ ಈಗಿನ ಜನರು ಸಹ ತಮ್ಮ ಯಾವುದೇ ಶುಭ ಕಾರ್ಯಗಳು, ಯಾವುದೇ ಕಾರ್ಯಗಳನ್ನು ತೀರ್ಮಾನ ತಗೋಬೇಕಂದ್ರೆ ಅಮ್ಮನವ್ರ ಹತ್ರ ಬಂದ್ಬಿಟ್ಟು ಹೂವು ಅಂತ ಕೇಳ್ತಾರೆ, ಆಶೀರ್ವಾದ ಹೂ ಕೇಳ್ಬಿಟ್ಟು ಅಮ್ಮನವ್ರು ಬಲಗಡೆಗೆ ಹೂ ಕೊಟ್ಟಾಗ ಮಾತ್ರನೇ ಅವರು ಹೌದು ತಾಯಿಯ ಒಪ್ಪಿಗೆ ಇದೆ, ತಾಯಿ ನಮಗೆ ಅನುಗ್ರಹ ಮಾಡಿದ್ದಾಳೆ ಅಂತ ಭಾವಿಸ್ತಿ ನಂತರದಲ್ಲಿ ಆ ಕಾರ್ಯಕ್ಕೆ ಅವ್ರು ಮುಂದುವರಿತಾರೆ. ತಾಯಿ ಹೂ ಕೊಡಲಿಲ್ಲ ಅಥವಾ ಎಡಕ್ಕೆ ಕೊಟ್ಟರು ಸಹ ಆ ಕಾರ್ಯಕ್ಕೆ ಅವ್ರು ಕೈ ಹಾಕೋದಿಲ್ಲ. ಆ ರೀತಿಯಾದ ಪರಂಪರೆ ಇವತ್ತಿಗೂ ಕೂಡ ಇಲ್ಲಿ ಭಕ್ತರಲ್ಲಿ ನಡ್ಕೊಂಡು ಬಂದಿದೆ. ಮೂಲ ಈ ಇಡೀ ಕ್ಷೇತ್ರಕ್ಕೆ ಮೂಲ ಆರಾಧ್ಯ ದೈವ ಶಂಭುಲಿಂಗೇಶ್ವರ.
ಓಕೆ, ಇಲ್ಲಿ ಜನಗಳು ಬಂದಾಗ ಅವರಿಗೆ ಯಾವ ಯಾವ ಕೋರಿಕೆಗಳು ಇಲ್ಲಿ ಈಡೇರ್ತದೆ?
ಜನಗಳು ಬಂದಾಗ ಸಾಮಾನ್ಯ ಅವರಿಗೆ ಏನು ನಂಬಿಕೆ ಇಟ್ಟಿರ್ತಾರೆ ಆ ಕೋರ್ಮೆ ಎಲ್ಲ ಆಗುತ್ತೆ. ಅವರು ನಂಬಿಕೆ ಬೇಕು, ಯಾವಾಗಲೂ ನಂಬಿಕೆ ಬೇಕು, ಆ ಕಾರ್ಯ ಸಿದ್ಧಿ ಆಗುತ್ತೆ.
ತಾನೇ ನಿರ್ಮಿತ ಆಗಿರೋದು ಅಥವಾ ಪ್ರತಿಷ್ಠಾಪಿಸಲ್ಪಟ್ಟ ಲಿಂಗಗಳೆಲ್ಲ, ಈಗ ಅಗ್ನಿಲಿಂಗ, ವಾಯುಲಿಂಗ, ಅಷ್ಟಲಿಂಗ, ಇದು ನಾವೆಲ್ಲ ಏನು ಕರಿತೀವಿ, ಈಗ ಆಯಾ ಲಿಂಗ ಕೈಲಿ ಸ್ಥಾಪಿಸಲ್ಪಟ್ಟಿರ್ತದೆ. ಇದನ್ನು ನೀವು ಈಗ ನಿಮ್ಮ ಇದರ ಸಹಾಯದಿಂದ, ಗೂಗಲ್ ಅರ್ತ್ ಸಹಾಯದಿಂದ ನೀವು ಅದನ್ನು ನೋಡ್ಬೋದು. ಯಾವುದು ಅಕ್ಷಾಂಶ ರೇಖಾಂಶ ಅಂತ ನಾವೇನು ಹೇಳ್ತೀವಿ ಅದನ್ನು ಹಾಕೊಂಡು ನೀವು ಟೆಸ್ಟ್ ಮಾಡಲಾಗಿ ನಿಮಗೆ ಸಿಗ್ತದೆ. ಎಲ್ಲ ಲಿಂಗಗಳು ಕೂಡ ನಮ್ಮ ಕೈಲಾಸ ಪರ್ವತದ ಮುಖ ಮಾಡಿ ಸ್ಥಾಪಿಸಲ್ಪಟ್ಟವೆ. ನಮ್ಮ ಪುರಾತನ ಕಾಲದ ಲಿಂಗಗಳೆಲ್ಲ ಜ್ಯೋತಿರ್ಲಿಂಗಗಳು ಅಂತಲೇ ನಾವು ಅದನ್ನು ಉಲ್ಲೇಖಿಸ್ತೀವಿ. ಮತ್ತು ಆ ಲಿಂಗಗಳನ್ನ ನಾವು ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಗುರುಗಳು ಹೇಳಿದ ಹಾಗೆ ನಾವು ಈಗ ಒಂದು ದಿಕ್ಕಿನಿಂದ ಬರ್ತೀವಿ, ಲಿಂಗ ಈ ರೂಪದಲ್ಲಿ ಇರ್ತದೆ. ನಿಮ್ಮ ಬಲಭಾಗದಿಂದ ಬಂದು ಇದು ಕೊರಡು, ಇದು ನೀರು ಹೋಗ್ಲಿಕ್ಕೆ ಪಾನ್ ಬಟ್ಲು ಹತ್ರ ತನಕ ಬಂದು ಮತ್ತೆ ವಾಪಸ್ ಹೋಗ್ಬೇಕು. ನೀವು ಫುಲ್ಲು ಚಕ್ರಾಕಾರದಲ್ಲಿ ಸುತ್ತಿ ದರ್ಶನ ಮಾಡೋ ಇದು
ಸುತ್ತಬಾರ್ದು.
ಶಿವನಿಗೆ ಮಾತ್ರ.
ಸಂಸ್ಕೃತಿ ಶಿವನ ಲಿಂಗಕ್ಕೆ ಮಾತ್ರ.
ಹ್ಮ್.
ನಾವು ಮತ್ತೆ ಅದನ್ನು ವಾಪಸ್ ಹೋಗಿ ಮಾಡೋದ್ರಿಂದ ನಮ್ಮ ಸಂಕಲ್ಪಗಳಾಗಲಿ, ನಮ್ಮ ಯಾವುದೇ ನಮ್ಮ ಕೋರಿಕೆಗಳಾಗಲಿ ಆ ಶಿವತತ್ವಕ್ಕೆ ಅನುಗುಣ ಸಂದವಾಗಿ ಪ್ರಕೃತಿ ಸಹಕಾರಗಳು ಸಿಗುತ್ತೆ ಅನ್ನೋದು ನಮ್ಮ ಪೂರ್ವಜರ ಒಂದು. ಇಲ್ಲಿಂದ ಹೊರಟು ನಾವು ಈಗ ಬಂದು ಇಷ್ಟೇ ಇದು ಸ್ಟಾಪ್ ಇದೆ ಇಲ್ಲಿಗೆ. ಇದನ್ನ ದಾಟಬಾರ್ದು ನಾವು ಪಾಣಿಪೀಠ ಇದಕ್ಕೆ ಏನು ಅದನ್ನು ದಾಟಂಗಿಲ್ಲ. ಮತ್ತೆ ಇದನ್ನು ವಾಪಸ್ ನಾವು ಬರಬೇಕು. ವಾಪಸ್ ಇಲ್ಲಿಗೆ ಬಂದು ಇದು ಶಿವಲಿಂಗ ಅಂತ ಉದಾಹರಣೆ ತಗೊಳ್ಳೋದಾದ್ರೆ ಇದು ಶಿವಲಿಂಗನ ಪ್ರದಕ್ಷಿಣೆ ಮಾಡುವ ವಿಧಾನ. ಪೂರ್ಣ ಕುಂಭದಲ್ಲಿ ನಾವು ಪ್ರದಕ್ಷಿಣೆ ಮಾಡುವಂಗಿಲ್ಲ ಶೂನ್ಯಾಕೃತಿನಲ್ಲಿ. ಯಾಕಂತಂದ್ರೆ ಶೂನ್ಯ
ಸ್ವಲ್ಪ ದಾರಿ.
ಎಂಬ ತಾಯಿ ಬಂಡೆಯಲ್ಲಿ ಉದ್ಭವವಾಗಿ 12ನೇ ಶತಮಾನ ಇಸ್ವಿಯಲ್ಲಿ ಉದ್ಭವವಾಗಿ ಅದನ್ನು ವಾಸಿಸುತ್ತಾ ಒಂದು ಹತ್ತೂರು ಗ್ರಾಮದಲ್ಲಿ ಜಾತ್ರೆಯನ್ನಾಗಿ ಮಾಡ್ತಾರೆ. ಅದರಲ್ಲಿ ಕೆಸ್ತೂರು ಮತ್ತು ಚಿಲುಕೋಡಿ ಗ್ರಾಮದಲ್ಲಿ ಇಲ್ಲೇ ನೆಲೆಸಿ ಉದ್ಭವವಾಗಿ ಮತ್ತು ಬಂಡೆ ಒಡೆದು ಯಾವುದೇ ಸಮೂಹದಲ್ಲಿ ಯಾವುದೇ ಆಗುವುದು ಪ್ರಸಾದ ಕೇಳಿದಂಥ ಯಾವುದೇ ಆರ್ಕೆ ಮಾಡಿ ಕೇಳ್ದಂದಾಗ ಅದು ಅಭಿವೃದ್ಧಿಯನ್ನು ಆಯ್ತದೆ ಇಲ್ಲ ಆಗುತ್ತೆ ಅಂತ ಅನ್ನೋದಾದ್ರೆ ಬಲಗಡೆ ಕೊಡ್ತಾಳೆ. ನಂಬಿಕೆ ಇದೆ, ವಾಡಿಕೆ.
ಹೇಳಿ ಗುರುಗಳೇ, ನೀವು ಹೇಳಿ, ಕ್ಲಿಯರ್ ಆಗಿ ಹೇಳಿ.
ನಾವು ಮೇಲ್ಗಡೆ ನೋಡಿದಾಗ ತಾವು ರೆಕಾರ್ಡ್ ಮಾಡ್ಕೊಂಡಿದ್ದೀರಿ. ಹಿಂಭಾಗದ ಒಂದು ಚಿತ್ರಣವನ್ನು ನಾವು ನೋಡಿದ್ವಿ. ಇದು ತಾಯಿಯ ಸನ್ನಿಧಿ. ಇದು ನಿಜಗುಣರ ಸ್ಥಾಪಿತ ಅಂತ ತಾವು ಆಗಲೇ ತಮಗೆ ಹೇಳಿದ್ವಿ. ನಿಜಗುಣರು ಕನಸಿನಲ್ಲಿ ಬಂದಂತಹ ತಾಯಿ ತನ್ನ ರೂಪವನ್ನು ಇಲ್ಲಿ ತೋರಿಸಿ, ಬಂಡೆ ಎಲ್ಲ ಇಲ್ಲಿ ಇರೋದ್ರಿಂದ ಇಲ್ಲಿ ತಾಯಿ ಆ ಬಂಡೆ ಹೊಡೆದಿರ್ತಕ್ಕಂಥದ್ದು ಅದಕ್ಕೋಸ್ಕರ ಹಿಂದ್ಗಡೆ ತೋರಿಸ್ತಿದ್ದೀವಿ ನಿಮಗೆ, ಇಲ್ಲಿ ಕಾಣೋದಿಲ್ಲ ಅದು. ಆ ಕುರುಹನ್ನು ತೋರಿಸ್ಬಿಟ್ಟು ತಾಯಿ ಇಲ್ಲಿ ಒಡಮೂಡಿದ್ದಾಳೆ. ತಾಯಿ ಬಲಗಡೆ ಹೂವನ್ನು ಕೊಟ್ಟರೆ ತಾವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಬೇಕಾದ್ರೂ ಇಲ್ಲಿ ಬಂದು ತಾಯಿ ಹೂವನ್ನು ಕೇಳ್ತಾರೆ. ಹೂವು ಕೊಟ್ಟರೆ ತಾಯಿ ಬಲಗಡೆ ಬಲಭಾಗದಲ್ಲಿ ಹೂವು ಕೊಟ್ಟರೆ ಅವ್ರ ಕಾರ್ಯ ಸಿದ್ಧಿ ಆಗುತ್ತೆ, ಆ ಕಾರ್ಯವನ್ನು ಮುಂದುವರಿಸ್ಬೋದು ಅಂತ. ಇಲ್ಲ ಎಡಭಾಗದಲ್ಲಿ ಅಥವಾ ಹೂವನ್ನು ತಾಯಿ ಕೊಡದೆ ಹೋದರೆ ಆ ಕಾರ್ಯಕ್ಕೆ ನೀವು ಕೈ ಹಾಕಬೇಡಿ, ಮುಂದುವರಿಯೋದಿಲ್ಲ ಕಾರ್ಯ ಅದು ಸುಗಮ ಆಗೋದಿಲ್ಲ, ನೀವು ಅದು ತಡೀರಿ, ತಡೆದು ಮಾಡಿ ಅಂತ. ಹೂವು ಕೊಡದೆ ಹೋದರೆ ತಡೆದು ಮಾಡಿ ಅಂತ, ಸದ್ಯಕ್ಕೆ ಬೇಡ ಅಂತ. ಎಡಗಡೆ ತಾಯಿ ಹೂವು ಕೊಟ್ಟರೆ ಅದು ಕಾರ್ಯವನ್ನು ನೀವು ಕೈ ಹಾಕಬೇಡಿ ಅಂತ ಒಂದು ಸಾಂಕೇತಿಕವಾಗಿ ತಾಯಿ ಆಶೀರ್ವಾದ ಸಿಗುತ್ತೆ.
ಮಾಡಬೇಡಿ.
ಬಲಗಡೆ ಹೂವು ಕೊಟ್ಟಾಗ ತಾಯಿ ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾಳೆ ಅಂತ ಶುಭ ಕಾರ್ಯಗಳಿಗೆ ಯಾವುದೇ ಒಂದು ಕಾರ್ಯಗಳು ಅವರ ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತಾರೋ ಆ ಕಾರ್ಯಕ್ಕೆ ಅವರು ಮುಂದುವರಿಬೋದು ಅನ್ನುವಂತಹ ತಾಯಿ ಆಶೀರ್ವಾದ ಇರುತ್ತೆ. ಇದು ಇವತ್ತಿಗೂ ಸಹ ನಡ್ಕೊಂಡ್ಬಂದಿದೆ. ನಿಜಗುಣರ ಈ ತಾಯಿ ಮೂಲ ಇಲ್ಲಿ ಸ್ಥಾಪಿತವಾಗೋದಕ್ಕೆ ಮೂಲ ಕಾರಣ ನಿಜಗುಣ ಶ್ರೀಯೋಗಿಗಳ ಇದಕ್ಕೆ ಕಾರಣ ಆಗಿರ್ತಾರೆ. ಕಾರಣ ಅವರು ಒಂದು ಕಾರಣಕರ್ತರು ಅಷ್ಟೇ. ತಾಯಿ ತಂದು ಇಲ್ಲಿ ಬಂದು ಕೂರೋದಕ್ಕೆ ನಿಜಗುಣರ ಶ್ರೀಯೋಗಿಗಳ ಮುಖಾಂತರ ತಾಯಿ ಬಂದು ಇಲ್ಲಿ ಕೂತಿದ್ದಾಳೆ. ತನ್ನ ದರ್ಶನವನ್ನು ಎಲ್ಲ ಭಕ್ತಾದಿಗಳಿಗೆ ಕೊಡ್ತಾ ಇದ್ದಾಳೆ. ಅದು ಭಕ್ತಾದಿಗಳು ಒಳ್ಳೆಯ ಆಶೀರ್ವಾದವನ್ನು ತಾಯಿ ಕೊಟ್ಕೊಂಡು ಇವತ್ತಿನವರೆಗೂ ಆಶೀರ್ವಾದ, ತಾಯಿ ಆಶೀರ್ವಾದ ಇಲ್ಲಿ ಸಿಗ್ತಾ ಇದೆ.
ಪ್ರತಿ ಕಾರ್ತಿಕ್ ಮೂರನೇ ಕಾರ್ತಿಕ್ ಸೋಮವಾರದಲ್ಲಿ ವಿಶೇಷವಾಗಿ 2 ದಿನ ಜಾತ್ರೆ ಆಗುತ್ತೆ. ಸೋಮವಾರ ರುದ್ರಾಭಿಷೇಕ ಎಲ್ಲ ಆಗುತ್ತೆ.
ಪ್ರತಿ ವರ್ಷನ?
ಪ್ರತಿ ವರ್ಷ ಮೂರನೇ ಕಾರ್ತಿಕ್ ಸೋಮವಾರದಲ್ಲಿ ವಿಜೃಂಭಣೆಯಿಂದ ಚಂದ್ರಮಂಡಲ ಅಂತ 12 ಗಂಟೆಗೆ ಬರುತ್ತೆ. 12 ಗಂಟೆಯಿಂದ ವಿಶ್ವವಾಗಿ ಹಾಲರ್ವೆ ಎಲ್ಲ ಆಗಿ ಊರೊಳಗಡೆ ಹೋಗಿ ಮೆರವಣಿಗೆ ಎಲ್ಲ ಆಗುತ್ತೆ. ವಿಶೇಷವಾಗಿ
ಏನು ವಿಶೇಷ ಚಂದ್ರಮಂಡಲ ಅಂದ್ರೆ ಏನು ವಿಶೇಷ?
ಅದು ಹಾಲರ್ವೆ ಅಂತ ಹಾಲರ್ವೆ ತಂದು ವೀರಭದ್ರೇಶ್ವರ, ದುರ್ಗಾ ಪರಮೇಶ್ವರಿ, ಶಿವಲಿಂಗೇಶ್ವರ ಮೂರನ್ನು ಹಾಲರ್ವೆಯಿಂದ ಬನ್ನಿ ಮರ ಇದೆ ಮಠ ಎದುರುಗಡೆ, ಅಲ್ಲಿ ಹಾಲರ್ವೆ ತಂದು ಅಭಿಷೇಕ ಮಾಡಿ ಚಂದ್ರಮಂಡಲ ಕಲ್ಲು ನೀರು ಕರಗುವ ಹೊತ್ತಲ್ಲಿ ದೇವರಿಗೆ ಅಭಿಷೇಕ ಮಾಡಬೇಕು ಅನ್ನೋ ವಾಡಿಕೆ ಇದೆ. ಆದ್ದರಿಂದ ಆ ಟೈಮಲ್ಲಿ ಅಭಿಷೇಕವನ್ನು ಮಾಡಿ ಹಾಲರ್ವೆ ತಂದು ವಿಜೃಂಭಣೆಯಿಂದ ಮಾಡಿ ಇದನ್ನು ಉತ್ಸವ ಚಂದ್ರಮಂಡಲದ ಒಂದು ಕುರ್ಜಿದೆ, ಆ ಕುರ್ಜಲ್ಲಿ ಚಂದ್ರಮಂಡಲ ಮಾಡಿ ಇಲ್ಲಿಂದ 4 ಗಂಟೆಗೆ ಪಟಾಕಿ ಉತ್ಸವ ಎಲ್ಲ ಪ್ರತಿಯೊಂದು ಅಲಂಕಾರ ಎಲ್ಲ ಆಗುತ್ತೆ. ಹೊರಗಡೆ ಚಿಲುಕವಾಡಿಗೆ ಹೋಗಿ ಅಲ್ಲಿ ತಂಪು ಸೇವೆ ಮತ್ತು ಹಣ್ಣು ಕಾಯಿ ಪೂಜೆ ಮತ್ತು ಮಜ್ಜಿಗೆ ಪಾನಕ ಎಲ್ಲ ನೈವೇದ್ಯ ಆಗುತ್ತೆ 9ರಿಂದ 12 ಗಂಟೆ ತನಕ. ಪ್ರತಿ ವರ್ಷ ವಾಡಿಕೆಯಿಂದ ಎಲ್ಲ ಭಕ್ತರುಗಳು ಬಂದು ಪೂಜೆ ಮಾಡಿ ತುಂಬಿಕೊಂಡು ಹೋಗ್ತಾರೆ.